ನನ್ನ ಮಗು ಮನೆಯಲ್ಲಿ ನಾನು ಕೂರಿಸಿ ಓದ್ಸೋವಾಗ ನಾನು ಏನೇ ಕೇಳಿದ್ರು ಹೇಳುತ್ತೆ. ನಾನ್ ಬರಿ ಅಂತಂದ್ರೆ ಎಂತದೇ ಪ್ರಶ್ನೆ ಕೊಟ್ಟರು ಉತ್ತರನ ಕರೆಕ್ಟ್ ಆಗಿ ಬರೆಯುತ್ತೆ. ಆದ್ರೆ ಎಕ್ಸಾಮಿಗೂ ಟೆಸ್ಟಿಗೂ ಹೋದಾಗ ಅವನ್ ಬರೆಯೋದಿಲ್ಲ, ಮರ್ತ್ ಹೋಗ್ತಾನೆ ಅಂತ ಅನ್ನೋದು ತುಂಬಾ ಪೇರೆಂಟ್ಸ್ ಕಂಪ್ಲೇಂಟು. ಇದಕ್ಕೆ ಎರಡ್ ರೀಸನ್ ಇದೆ, ಎರಡ್ ಸೊಲ್ಯೂಷನ್ ಇದೆ. ಏನಂದ್ರೆ, ನಾವು ಫೋರ್ಸ್ಫುಲಿ ಮಗುವನ್ನ ಕೂರಿಸಿ ಈ ಕ್ವೆಶನ್ ಅನ್ನ ಇಷ್ಟು ಕ್ವೆಶನ್ ಅನ್ನ ಇಷ್ಟು ನಿಮಿಷದಲ್ಲೇ ನೀನು ನಂಗೆ ಕಲ್ತು ಒಪ್ಪಿಸ್ಬೇಕು ಅಂತ ಭಯ ಹುಟ್ಟಿಸಿರ್ತೀವಿ. ಪಾಪ ಅವು ಉರು ಹೊಡೆದು ಏನೋ ಸರ್ಕಸ್ ಮಾಡಿಯೋ ನಿಮ್ಗೆ ಒಪ್ಪಿಸ್ತವೆ, ಆ ಕ್ಷಣಕ್ಕೆ ಬರೀತವೆ. ಆದ್ರೆ ಅದು ತುಂಬಾ ಹೊತ್ತು ತಲೆಯಲ್ಲಿ ಉಳ್ಕೊಳ್ಳೋದಿಲ್ಲ. ಏನ್ ಎರಡು ಟ್ರಿಕ್ ಯೂಸ್ ಮಾಡ್ಬೋದು ಅಂತಂದ್ರೆ, ಮೊದಲನೇ ಟ್ರಿಕ್, ನೀವು ಯಾವುದೇ ವಿಷಯ ವಸ್ತುವನ್ನ ಮಗುವಿಗೆ ತಲುಪಿಸ್ಬೇಕಾದ್ರೆ ಅದನ್ನ ನಿಜ ಜೀವನಕ್ಕೆ ತಾಳೆ ಹಾಕಿ ಅಥವಾ ರಿಯಲ್ ಲೈಫ್ ಎಕ್ಸಾಂಪಲ್ಸ್ ನ ಕೊಟ್ಟು ಮಗುವಿಗೆ ತಲೆಯಲ್ಲಿ ಕೂರೋ ಹಾಗೆ ಅದನ್ನ ಹೇಳ್ಕೊಡ್ಬೇಕು. ಎರಡನೇದು, ಆ ವಿಷಯದ ಬಗ್ಗೆ ಮೊದಲು ನಿಮಗ್ ಗೊತ್ತಿರ್ಬೇಕು. ಜೊತೆಗೆ ಆ ವಿಷಯದಲ್ಲಿರೋ ಸತ್ಯ ಮಿಥ್ಯ ಅಂತ ಹೇಳಿದ್ರೆ ಆ ಸುಳ್ಳ ನಿಜನ, ಎಷ್ಟು ಮಟ್ಟಿಗೆ ನಿಜ ಅಂತ ಅನ್ನೋದನ್ನ ನೀವು ತಿಳ್ಕೊಂಡಿರ್ಬೇಕು. ಮಗುವಿಗೆ ಆ ಪ್ರಾಕ್ಟಿಕಲ್ ನಾಲೆಡ್ಜ್ ಅನ್ನ ನೀವು ಪ್ರಾಕ್ಟೀಸ್ ಮಾಡಿಸ್ಬೇಕು. ಹೀಗೆ ಯಾವುದೇ ವಿಷಯ ಆದ್ರೂ ಆಗ್ಲಿ, ದಿನನಿತ್ಯದಲ್ಲಿ ನಾವು ಅದನ್ನ ಹೇಗೆ ಬಳಸ್ಕೊಳ್ತೀವಿ ಅಂತ ಅನ್ನೋದನ್ನ ಮಗುವಿಗೆ ರಿಯಲೈಸ್ ಮಾಡಿಸಿದ್ರೆ ಮಗು ಯಾವತ್ತೂ ಅದನ್ನ ಮರೆಯೋದಿಲ್ಲ. ಸುಮ್ನೆ ಕೂರ್ಸಿ ಗುಮಂತರ ಇದ್ ಬರಿ, ಇದ್ ಕಲಿ, ಇದ್ ಇಷ್ಟೊತ್ತಿಗೆ ಮುಗಿಸ್ಬೇಕು, ಇಷ್ಟಿಗೆ ಒಪ್ಸ್ಬೇಕು ಅಂತ ಹೇಳಿದ್ರೆ ಮಗು ಆ ಕ್ಷಣಕ್ ಬರೆಯುತ್ತೆ, ಆಮೇಲೆ ಮರ್ತೋಗುತ್ತೆ.